ಆಧ್ಯಾತ್ಮಿಕತೆ ಮೂರು ಕೋನಗಳ ಮೇಲಿದೆ. ಅಂದರೆ ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಯೋಗ ಮಾರ್ಗ, ಜ್ಞಾನ ಮಾರ್ಗ, ತ್ಯಾಗ ಮಾರ್ಗ. ತ್ಯಾಗ ಮಾರ್ಗ ತುಂಬ ಜನ ಇದನ್ನು ಅನುಸರಿಸುವುದು ತುಂಬ ಕಠಿಣ. ಯಾಕಾಗಿ ಎಂದರೆ ಯಾವುದನ್ನು ಅನುಸರಿಸದೆ, ಯಾವುದನ್ನು ಬಯಸದೆ, ಯಾವುದಕ್ಕೂ ಕೋಪ ಮಾಡಿಕೊಳ್ಳದೆ, ಯಾವುದಕ್ಕೂ ಆಸೆಗಳಿಲ್ಲದೆ, ಯಾವುದನ್ನು ತನ್ನದು ಎನ್ನದೆ ವೈರಾಗ್ಯ ಬದುಕನ್ನು ಬದುಕುವುದು ಇದು ಎಲ್ಲರಿಗೂ ಒಲಿಯುವ ಮಾರ್ಗವಲ್ಲ. ಯಾವುದಕ್ಕೂ ಅಂಟಿಕೊಳ್ಳದೆ ಇದ್ದವರಿಗಷ್ಟೇ ಮೋಕ್ಷಕ್ಕೆ ದಾರಿಯಾಗುವುದು. ಇದೇ ತ್ಯಾಗ ಮಾರ್ಗ. ಭಕ್ತಿ ಮಾರ್ಗ ಎಂದರೆ ಕಾರ್ತಿಕ ಮಾಸದಲ್ಲಿ ದೀಪವನ್ನು ಬೆಳಗುವುದು, ಸೋಮವಾರ ಭಗವಂತನ ದಿನ ಎಂದು ಅರ್ಪಿಸುವುದು, ಶುದ್ಧ ಭಕ್ತಿಯಿಂದ ಭಗವಂತನಿಗೆ ಪೂಜೆ ಮಾಡುವುದು, ಹಣೆಗೆ ಸಿಂಧೂರ ಇಡುವುದು, ವಿಭೂತಿ ಹಚ್ಚುವುದು, ಭಗವಂತನ ವಿಗ್ರಹವನ್ನು ಇಟ್ಟು ಪೂಜೆ ಮಾಡುವುದು, ಮಡಿಯಿಂದ ಇರುವುದು, ಇದೆಲ್ಲವೂ ಕೂಡ ಭಕ್ತಿ ಮಾರ್ಗ. ನಂತರ ಬರುವುದೇ ಜ್ಞಾನ ಮಾರ್ಗ. ಜ್ಞಾನ ಮಾರ್ಗ ಎಂದರೆ ಭಗವಂತನೇ ಸತ್ಯ, ಅವನಿಲ್ಲದೆ ಈ ಸಕಲ ಜೀವರಾಶಿಗಳಲ್ಲಿ ಯಾವುದೂ ಚಲನೆಯಾಗುವುದಿಲ್ಲ ಎಂಬ ಜ್ಞಾನ. ಮಂತ್ರ ಆಚರಣೆ, ಪಾರಾಯಣ ಮಾಡುವುದು, ಭಗವಂತನ ಕೀರ್ತನೆಯನ್ನು ಆಡುವುದು, ಕೀರ್ತನೆಯನ್ನು ರಚನೆ ಮಾಡುವುದು, ಆ ಕೀರ್ತನೆಗಳಿಂದ ಭಗವಂತನ ಪ್ರಚಾರ ಮಾಡುವುದು, ಇವೆಲ್ಲವೂ ಕೂಡ ಜ್ಞಾನ ಮಾರ್ಗ ಮತ್ತು ಧ್ಯಾನ ಮಾರ್ಗ. ಇವಾಗ ಮಾಡುತ್ತಿರುವಂತಹ ಧ್ಯಾನ ಮಾರ್ಗವಲ್ಲ, ಧ್ಯಾನಗಳಲ್ಲೇ ಈಗಿನ ಕಾಲಕ್ಕೆ ಕೇಂದ್ರಗಳಾಗಿದೆ. ಧ್ಯಾನಗಳು ಕೂಡ ಒಂದು ಕಲಿಸುವ ಶಾಲೆಗಳಾಗಿದೆ. ಇವೆಲ್ಲವೂ ಕೂಡ ಈಗಿನ ಪರಿಸ್ಥಿತಿಗೆ ಒಂದು ವ್ಯಾಪಾರವಷ್ಟೇ. ನಿಜವಾದ ಧ್ಯಾನ ಎಂದರೆ ತನ್ನ ಒಳಗಿನ ಆತ್ಮವನ್ನು ಮತ್ತು ಪರಮಾತ್ಮವನ್ನು ದರ್ಶನ ಮಾಡುವುದೇ ಒಂದು ಧ್ಯಾನ. ನಂತರ ಬರುವುದೇ ಯೋಗ ಮಾರ್ಗ. ಅಷ್ಟಾಂಗ ಯೋಗ, ಇದರಲ್ಲಿ 8 ಮಾರ್ಗಗಳಿರುತ್ತದೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಎಂಟನೆಯದ್ದೇ ಸಮಾಧಿ ಸ್ಥಿತಿ. ಯಮ ನಿಯಮ ಎಂದರೆ ಸುಳ್ಳು ಹೇಳದೇ ಇರುವುದು, ಶಿಸ್ತಿನಿಂದ ಇರೋದು, ಬ್ರಹ್ಮಚಾರ್ಯ ಪಾಲನೆ ಮಾಡೋದು, ಇನ್ನೂ ಅನೇಕ ರೀತಿ. ನಿಯಮ ಎಂದರೆ ಸಂತೋಷವಾಗಿ ಇರುವುದು, ಯಾರಿಗೆ ನಮ್ಮಿಂದ ತೊಂದರೆ ಆಗದಂತೆ ನಡೆದುಕೊಳ್ಳುವುದು, ಕಲಿಯಲು ಮನಸ್ಸಿರುವುದು, ಶುದ್ಧತೆ ಕಾಪಾಡುವುದು, ದೇವರಲ್ಲಿ ಶರಣಾಗುವುದು ಇತ್ಯಾದಿ. ಮತ್ತು ಆಸನ ಎಂದರೆ ಇದು ಯೋಗದಲ್ಲಿ ಬರುವಂತಹ ಆಸನಗಳನ್ನು ದಿನನಿತ್ಯ ರೂಢಿ ಮಾಡಿಕೊಳ್ಳುವುದು. ಕಠಿಣ ಆಸನಗಳನ್ನು ಮಾಡುವುದಕ್ಕೆ ಆಗದೇ ಇದ್ದರೆ ಸೂರ್ಯ ನಮಸ್ಕಾರ ಮಾಡುವುದು. ನಂತರ ಬರುವುದೇ ಪ್ರಾಣಾಯಾಮ. ಇದು ಉಸಿರಾಟದ ಮೇಲೆ ನಿಯಂತ್ರಣ ಸಾಧಿಸುವ ಒಂದು ಹಂತ.
ಯೋಗ ಆಸನ ಮಾಡುತ್ತಿದ್ದಾಗ ಉಸಿರನ್ನು ನಿಯಂತ್ರಿಸುತ್ತಾ ಮಾಡುವುದು. ಆದ್ದರಿಂದ ದೇಹ ಮತ್ತು ಮನಸ್ಸು ಶಾಂತವಾಗುತ್ತದೆ. ನಂತರ ಪ್ರತ್ಯಾಹಾರ, ಇಂದ್ರಿಯಗಳ ಮೇಲೆ ಹಿಡಿತ ಸಾಧಿಸುವುದು, ಹೊರಗಿನ ಪ್ರಪಂಚದ ಮೇಲೆ ಇರುವಂತಹ ವ್ಯಾಮೋಹವನ್ನು ಬಿಡುವುದು, ಮತ್ತೆ ನಿಮ್ಮ ಅಂತರಂಗದ ಕಡೆ ನಿಮ್ಮನ್ನು ನೀವು ನೋಡಿಕೊಳ್ಳುವುದು ಒಂದು ಸಂದರ್ಭ. ನಂತರ ಬರುವುದೇ ಧಾರಣ. ಧಾರಣ ಎಂದರೆ ಏಕಾಗ್ರತೆ. ಯಾವುದಾದರೂ ಒಂದು ವಸ್ತುವನ್ನು ಗಮನದಲ್ಲಿ ಇಟ್ಟುಕೊಂಡಾಗ ಅದನ್ನೇ ಗಮನಿಸುತ್ತಾ ನಮ್ಮ ಗಮನವನ್ನು ಕೇಂದ್ರೀಕರಿಸುವುದು. ನಂತರ ಬರುವುದೇ ಧ್ಯಾನ. ಧ್ಯಾನದ ಮೊದಲ ಹಂತ ಭಗವಂತನಲ್ಲಿ ಕೇಂದ್ರೀಕರಿಸಿ ಧ್ಯಾನ ಮಾಡುತ್ತಾ ಬರುವುದು. ಯಾವುದರ ಮೇಲೆ ನಿಮ್ಮ ಅತಿಯಾದಂತಹ ಧ್ಯಾನ ಪ್ರಭಾವ ಬರುವುದೋ ಅದರಿಂದ ನಿಮಗೆ ಎಲ್ಲವೂ ಸಿಗುವುದು. ಅದೇ ಧ್ಯಾನ. ನಂತರ ಬರುವುದೇ ಸಮಾಧಿ ಸ್ಥಿತಿ. ಇದು ಕೊನೆಯ ಸ್ಥಿತಿ, ಅಂತಿಮ ಸ್ಥಿತಿ ಅನ್ನಬಹುದು. ಈ ಸ್ಥಿತಿಗೆ ಬರಬೇಕಾದರೆ ತುಂಬ ಕಠಿಣ ಮಾರ್ಗದಿಂದಲೇ ಬರಬೇಕಿರುತ್ತದೆ. ಯಾಕಾಗಿ ಎಂದರೆ ಅಷ್ಟಾಂಗ ಯೋಗದಿಂದ 8 ಹಂತಗಳಲ್ಲಿ 7ನೇ ಹಂತಗಳನ್ನು ಪಾರು ಮಾಡದಷ್ಟು ಈ 8ನೇ ಹಂತವನ್ನು, ಸಮಾಧಿ ಸ್ಥಿತಿಯನ್ನು ಪಾರು ಮಾಡುವುದು ಸುಲಭವಲ್ಲ. ಸಮಾಧಿ ಸ್ಥಿತಿ ಲಭಿಸುತ್ತದೆ. ಇಲ್ಲಿಗೆ ಬರುವುದರಲ್ಲಿ ಅವನ ದೇಹದಲ್ಲಿರುವಂತಹ ಎಲ್ಲ ಚಕ್ರಗಳು ಕೂಡ ಆಕ್ಟಿವ್ ಆಗಿರುತ್ತದೆ. ಪ್ರತಿ ಮನುಷ್ಯನಲ್ಲೂ ಕೂಡ ಚಕ್ರಗಳಿರುತ್ತದೆ. ಆದರೆ ಅದರ ಮೌಲ್ಯ ತಿಳಿಯಬೇಕಾದರೆ ಅದರದ್ದೇ ಆದಂತಹ ಈ ಯೋಗ ಸಾಧನೆಗಳೇ ಮೂಲ. ಈ ಕೊನೆಯ ಸಹಸ್ರಾರ ಚಕ್ರವು ಮನುಷ್ಯನನ್ನು ದೈವಿ ಸ್ವರೂಪಕ್ಕೆ ತಂದು ನಿಲ್ಲಿಸುತ್ತದೆ. ಆದ್ದರಿಂದ ಸಮಾಧಿ ಸ್ಥಿತಿ ಬರುವುದು. ಕೆಲವು ಯೋಗ ಮಾರ್ಗಗಳಿಂದ ಅಷ್ಟಾಂಗ ಯೋಗವನ್ನು ಸಿದ್ಧಿ ಮಾಡಿಕೊಂಡವರಿಗಷ್ಟೇ ಸಮಾಧಿ ಸ್ಥಿತಿ ಸಿಗುತ್ತದೆ. ಆದರೆ ಈಗಿನ ಸ್ಥಿತಿ ಹೇಗಿದೆ ಎಂದರೆ ಕುಂಡಲಿನಿ ಮತ್ತು ಸಮಾಧಿ ಸ್ಥಿತಿಯನ್ನು ಕೇವಲ 3 ಗಂಟೆಯಲ್ಲಿ ಅಥವಾ 3 ತಿಂಗಳಲ್ಲೇ ನಿಮಗೆ ಸಿಗುವುದು ಎನ್ನುವಂತೆ ಪ್ರಚಾರ ಮಾಡುತ್ತಾರೆ. ಆದರೆ ಇವೆಲ್ಲವೂ ಸಾಧಿಸಬೇಕೆಂದರೆ ಅವನ ಇಚ್ಛಾಶಕ್ತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಸಾಮಾನ್ಯ ಮನುಷ್ಯ ಇದನ್ನು ಪ್ರಯತ್ನಿಸದೇ ಇರುವುದೇ ಒಳ್ಳೆಯದು. ಉತ್ತಮ ಗುರುಗಳನ್ನು ಸಂಪರ್ಕಿಸಿ ಆ ಯೋಗ ಮಾರ್ಗಗಳನ್ನು ಸಾಧಿಸಿಕೊಂಡಾಗ ಅವನಿಗೆ ಕುಂಡಲಿನಿ ಅಥವಾ ಸಮಾಧಿ ಸ್ಥಿತಿ ಸಾಧಿಸಲು ಸಾಧ್ಯ. ಈಗಿನ ಮಾಡ್ರನ್ ತರಗತಿಗಳಲ್ಲಿ ಇದನ್ನೆಲ್ಲ ವ್ಯಾಪಾರದಂತೆ ಮಾಡಿದ್ದಾರೆ ಅಷ್ಟೇ. ನಿಮ್ಮಲ್ಲಿ ನನಗೆ ತಿಳಿದ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.